ಈಗ 5ನೇ ತಾರೀಕಿಂದ ಶುರುವಾಗುವಂಥ ಸಮೀಕ್ಷೆ ಯಾವ ರೀತಿ ಇರುತ್ತೆ ಮತ್ತು ತುಂಬ ಜನಗಳಿಗೆ ಗೊಂದಲ ಇದೆ.
ಹಾಗಾಗಿ ಎಂಪರಿಕಲ್ ಡಾಟಾನ ಸಂಗ್ರಹ ಮಾಡೋದಕ್ಕೆ ಹೊಸದಾದ ಒಂದು ಸಮೀಕ್ಷೆ ಬೇಕು ಅಂತ ಶಿಫಾರಸು ಮಾಡ್ತೀವಿ. ನಿಮ್ಮ ಜಾತಿ ಹೆಸರೇನು, ನಿಮ್ಮ ಉಪಜಾತಿ ಹೆಸರೇನು? ಒಂದು ವೇಳೆ ನೀವು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ karnataka ಅಂತ ಬಳಸಿದರೆ ನೀವು ದಯವಿಟ್ಟು ನಿಮ್ಮ ಉಪಜಾತಿಯನ್ನು ಬರೆಸಿ.
ಸರ್, ಎನ್ಯುಮಿರೇಟರ್ಸ್ ಅಂದರೆ ಅದನ್ನು ಯಾವ ರೀತಿ ಅವರ ಸಮೀಕ್ಷೆಗೆ ಹೋಗುವಂಥವ್ರು ಅವ್ರನ್ನ ಎಲ್ಲಿಂದ ನೀವು ತಗೊಂಡಿದ್ದೀರಿ ಸರ್?
ಮುಖ್ಯವಾಗಿ ನಮಗೆ 58,963 ಎನ್ಯುಮರೇಟರ್ಸನ್ನು ನಾವು ಈಗ ಗುರುತಿಸಿ ಪಟ್ಟಿ ಮಾಡಿದ್ದೀವಿ.
ಮುಖ್ಯವಾಗಿ ಕೆಲವು ಅಲೆಮಾರಿ ಸಮುದಾಯಗಳು, ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಕೆಲವು ಅಲೆಮಾರಿ ಸಮುದಾಯಗಳು ಆ ಸಮೀಕ್ಷೆಗೆ ಹೋಗುವಂಥ ಸಮಯದಲ್ಲಿ ಅವರು ಇಡೀ ಮನೆಯವರು ಕುಟುಂಬರು ಇಲ್ಲದೇ ಇದ್ದಾಗ ಅಂಥದ್ದನ್ನು ಪರಿಹರಿಸೋದಕ್ಕೆ ಏನಾದರೂ ಬೇರೆ ಮಾರ್ಗೋಪಾಯ?
ನಮ್ಮ ಎನ್ಯುಮರೇಟರ್ಸೇ ಅವ್ರಿಗೆ ಹೋಗಿ ಎಲ್ಲವನ್ನೂ ವಿವರಿಸ್ತಾರೆ.
ಆ ಸಿಟಿಗಳಲ್ಲಿ, ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ವಾಸವಿರುವಂತಹ ಪರಿಶಿಷ್ಟ ಜಾತಿಯವ್ರನ್ನ ಯಾವ ರೀತಿ ಗುರುತಿಸ್ತೀರಿ?
18.5 ಲಕ್ಷ ಕುಟುಂಬಗಳು ಎಲ್ಲಿವೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ. ವೈಜ್ಞಾನಿಕ ವರ್ಗೀಕರಣ ಆಗಬೇಕು, ಆದ್ಯತೆ ಮೇಲೆ ಮೀಸಲಾತಿ ನೀಡಬೇಕು ಅಂದರೆ ನೀವು ಹೇಳ್ದಂಗೆ ಎಂಪರಿಕಲ್ ಡೇಟಾ ಅವಶ್ಯಕತೆ ಇದೆ ಅಂತೇಳಿ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಸಹಕಾರ ನೀಡಿ ಅಂತ ಕೇಳ್ತಾ ಇದ್ದೀನಿ.
ಸ್ನೇಹಿತರೆ ನಮಸ್ಕಾರ. ಒಳ ಮೀಸಲಾತಿ ವಿಚಾರವಾಗಿ karnataka ರಾಜ್ಯ ಸರ್ಕಾರ ಏಕಸದಸ್ಯ ಆಯೋಗವನ್ನು ರಚನೆ ಮಾಡಿತ್ತು. ಆ ಆಯೋಗ ಒಳ ಮೀಸಲಾತಿ ವರ್ಗೀಕರಣದ ವಿಚಾರವಾಗಿ ವೈಜ್ಞಾನಿಕವಾಗಿ ಮತ್ತು ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿ ಮೀಸಲಾತಿಯನ್ನು 101 ಸಮುದಾಯಗಳಿಗೂ ಕೂಡ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡೋ ನಿಟ್ಟಿನಲ್ಲಿ ಆಯೋಗ ಕೆಲಸ ಮಾಡ್ತಾಯಿತ್ತು. ಈ ಸಮಯದಲ್ಲಿ ಆಯೋಗ karnataka ಸರ್ಕಾರಕ್ಕೆ ಒಂದು ಇಂಟರಿಮ್, ಒಂದು ಮಧ್ಯಂತರ ವರದಿಯನ್ನು ಕೂಡ ನೀಡಿತ್ತು. ಅಂದರೆ ಈ ಸಮಯದಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಆದೇಶದ ಅನ್ವಯ, ಅಂದರೆ ಎಂಪೆರಿಕಲ್ ಡಾಟಾವನ್ನು ಇಟ್ಕೊಂಡು ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಆಧರಿಸಿ ಒಂದು ಡಾಟಾವನ್ನು, ವಸ್ತುನಿಷ್ಠವಾದ ಒಂದು ಡಾಟಾವನ್ನು ಕಲೆಕ್ಟ್ ಮಾಡಿ ಅದರ ಆಧಾರದ ಮೇಲೆ 101 ಸಮುದಾಯಗಳಿಗೂ ಕೂಡ ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದೇ ಇರೋ ರೀತಿಯಲ್ಲಿ ಒಂದು ಶಾಶ್ವತವಾದಂಥ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತ ಹೇಳಿಬಿಟ್ಟು ನ್ಯಾಯಮೂರ್ತಿ nagamohandas ಅವರು ಒಂದು ಇಂಟರಿಮ್ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದರು. ಇದೊಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಔದ್ಯೋಗಿಕ ಎಲ್ಲ ರೀತಿಯಲ್ಲೂ ಕೂಡ 101 ಸಮುದಾಯಗಳ ಒಂದು ಸ್ಥಿತಿಗತಿಯನ್ನು ಆಧರಿಸಿ ನಾವು ಎಲ್ಲ ಸಮುದಾಯಗಳಿಗೂ ನ್ಯಾಯ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಒಂದು ಗಣತಿಯನ್ನು, ಒಂದು ಸಮೀಕ್ಷೆಯನ್ನು ಶುರು ಮಾಡಿದ್ದಾರೆ. ಆ ಸಮೀಕ್ಷೆ ವಿಚಾರವಾಗಿ ಸಮುದಾಯಗಳಿಗೆ ಒಂದು ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಈ ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿ ಸರ್ ಕೇಳಿಕೊಂಡಾಗ ನಮ್ಮ ಜೊತೆಗೆ ಇವತ್ತು ಏಕಸದಸ್ಯ ಆಯೋಗದ ಅಧ್ಯಕ್ಷರು ಆಗಿರುವಂಥ ನ್ಯಾಯಮೂರ್ತಿ nagamohandas ಸರ್ ಅವರು ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಒಂದು ಸಮೀಕ್ಷೆ ನಾಳೆ 5ನೇ ತಾರೀಕಿಂದ 17ನೇ ತಾರೀಕುವರೆಗೂ ಸಮೀಕ್ಷೆ ಇದೆ ಅಂತ ಈಗ ಆಲ್ರೆಡಿ ನೀವು ಬೇರೆ ಬೇರೆ ರೀತಿಯಲ್ಲಿ ಜಾಹೀರಾತುಗಳನ್ನ ಕೊಟ್ಟಿದ್ದೀರಿ ಮತ್ತು ಸುತ್ತೋಲೆಗಳನ್ನ ಹೊರಡಿಸಿದ್ದೀರಿ. ಈ ಸಮೀಕ್ಷೆ ವಿಚಾರವಾಗಿ ಈಗ 5ನೇ ತಾರೀಕಿಂದ ಶುರುವಾಗುವಂಥ ಸಮೀಕ್ಷೆ ಯಾವ ರೀತಿ ಇರುತ್ತೆ ಮತ್ತು ತುಂಬ ಜನಗಳಿಗೆ ಗೊಂದಲ ಇದೆ. ಅಂದರೆ ಸಮೀಕ್ಷೆ ಅಂದರೆ ಬರೀ ಜಾತಿ ಗಣತಿಯೋ ಅಥವಾ ತಲೆ ಗಣತಿಯೋ ಅಥವಾ ಎಲ್ಲರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯ ಸಮೀಕ್ಷೆಯೋ ಅಂತ ಹೇಳಿ ಒಂದು ಗೊಂದಲ ಇದೆ. ಸೊ ಈ ಒಂದು ಸಮೀಕ್ಷೆ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಮೊದಲನೇದಾಗಿ, ಮಧ್ಯಂತರ ವರದಿಯಲ್ಲಿ ಆಯೋಗ ಎಂಪರಿಕಲ್ ಡಾಟಾ ಇಲ್ಲ, ಅದಿಲ್ಲದೇನೆ ಪರಿಶಿಷ್ಟ ಜಾತಿಯ 101 ಉಪಜಾತಿಗಳನ್ನು ವರ್ಗೀಕರಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಂಪರಿಕಲ್ ಡಾಟಾನ ಸಂಗ್ರಹ ಮಾಡೋದಕ್ಕೆ ಹೊಸದಾದ ಒಂದು ಸಮೀಕ್ಷೆ ಬೇಕು ಅಂತ ಶಿಫಾರಸು ಮಾಡಿತು. ಸರ್ಕಾರ ಆಯೋಗದ ಶಿಫಾರಸನ್ನು ಒಪ್ಪಿ ಸಮೀಕ್ಷೆ ನಡೆಸ್ಬೋದು ಅಂತ ಆದೇಶ ಹೊರಡಿಸಿದೆ. ಹಾಗಾಗಿ ನಾವು ಸಮೀಕ್ಷೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಟ್ಟಿದ್ದೀವಿ. ಇದನ್ನು ನಿಮಗೆ ಸುಲಭವಾಗಿ ತಿಳಿಪಡಿಸು ಅಂದರೆ, ಮೊದಲನೇದಾಗಿ ನಾವು ಪ್ರಶ್ನಾವಳಿಗಳನ್ನು ತಯಾರು ಮಾಡಿದ್ವಿ. ಆ ಪ್ರಶ್ನಾವಳಿಗಳ ಆಧಾರದ ಮೇಲೆ ಮೊಬೈಲ್ ಆ್ಯಪನ್ನು ನಾವು ತಯಾರು ಮಾಡಿದ್ವಿ. ಈ ಮೊಬೈಲ್ ಆ್ಯಪನ್ನು ಹೆಂಗೆ ಬಳಸ್ಕೋಬೇಕು, ಪ್ರಶ್ನಾವಳಿಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಕೈಪಿಡಿಯನ್ನು ನಾವು ತಯಾರು ಮಾಡಿದ್ವಿ. ಸಾಧ್ಯವಾದಷ್ಟು ಸುಲಭವಾಗಿ ಈ ಸಮೀಕ್ಷೆ ನಡೀಬೇಕು ಅನ್ನೋದೇ ನಮ್ಮ ಉದ್ದೇಶ. ಜೊತೆ ಜೊತೆಯಲ್ಲಿ ಅಗತ್ಯವಾಗಿ ಬೇಕಾದಂಥ ಮಾಹಿತಿಯನ್ನೂ ಸಂಗ್ರಹ ಮಾಡಬೇಕು. ಹಾಗಾಗಿ ಪ್ರಧಾನವಾಗಿ ನಿಮ್ಮ ಜಾತಿ ಹೆಸರೇನು, ನಿಮ್ಮ ಉಪಜಾತಿ ಹೆಸರೇನು, ಒಂದು ವೇಳೆ ನೀವು ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ karnataka ಅಂತ ಬಳಸಿದರೆ ನೀವು ದಯವಿಟ್ಟು ನಿಮ್ಮ ಉಪಜಾತಿಯನ್ನು ಬರೆಸಿ ಅಂತ ನಾವು ಮಾಹಿತಿ ಕೇಳ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ನಿಮ್ಮ ಶಿಕ್ಷಣ ಸ್ಥಿತಿಗತಿ ಏನು, ನಿಮ್ಮ ಉದ್ಯೋಗದ ಸ್ಥಿತಿಗತಿ ಏನು, ಸರ್ಕಾರಿ ಉದ್ಯೋಗ ಏನು, ಖಾಸಗಿ ಉದ್ಯೋಗ ಏನು, ನಿಮ್ಮ ಭೂ ಹಿಡುವಳಿ, ವಸತಿ ಮತ್ತು ನಿಮ್ಮ ವರಮಾನ, ಉದ್ಯೋಗ, ಕಸುಬು ಇತ್ಯಾದಿ ವಿವರಗಳನ್ನು ನಾವು ಕೇಳ್ತಾ ಇದ್ದೀವಿ. ಈ ಎಲ್ಲ ವಿವರಗಳು ಸಾಧ್ಯವಾದಷ್ಟು ನಾವು 46 ಪ್ರಶ್ನೆಗಳಲ್ಲಿ ಅಡಗಿಸಿಟ್ಟಿದ್ದೀವಿ. ಎನ್ಯುಮಿರೇಟರ್ಸು ಕುಟುಂಬಗಳ ಹತ್ರ ಹೋದಾಗ ಆ ಕುಟುಂಬಸ್ಥರು ಸಹಕರಿಸಿ ಈ ಮಾಹಿತಿಯನ್ನು ನೀಡಿದರೆ ಭಾಳ ಒಳ್ಳೆಯದು ಅನ್ನೋ ಉದ್ದೇಶ ನಮ್ಮದು. ಎರಡನೇದು, ಒಂದು ವೇಳೆ ನಮ್ಮ ಎನ್ಯುಮರೇಟರ್ಸು ಪರಿಶಿಷ್ಟ ಜಾತಿಯವರ ಮನೆಗೆ ಹೋದಾಗ ಅವ್ರು ಲಭ್ಯ ಇಲ್ಲ ಅಂತಂದರೆ 19ನೇ ತಾರೀಕಿನಿಂದ, ಅಂದರೆ ಮೇ ತಿಂಗಳ 19ನೇ ತಾರೀಕಿನಿಂದ 21ನೇ ತಾರೀಕು ಅದೇ ಪಂಚಾಯಿತಿ ಮಟ್ಟದಲ್ಲಿ ನಾವೊಂದು ಕೇಂದ್ರನ ಸ್ಥಾಪನೆ ಮಾಡ್ತಾ ಇದ್ದೀವಿ. ತಪ್ಪೋಗಿರೋರು ಅಲ್ಲಿಗೆ ಬಂದು ಕೂಡ ತಮ್ಮ ವಿವರಗಳನ್ನು ಡಿಕ್ಲೇರ್ ಮಾಡ್ಕೊಳ್ಳೋಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಅಲ್ಲಿಗೂ ಕೆಲವರು ಬರೋದಿಲ್ಲ, ದೂರ ಉಳಿದು ಬಿಟ್ಟಿದ್ದಾರೆ ಅಂತಂದರೆ ಅಂಥವ್ರಿಗೂ ಆನ್ಲೈನ್ನಲ್ಲಿ 19ನೇ ತಾರೀಕಿಂದ 23ನೇ ತಾರೀಕುವರೆಗೂ ನೀವು ಡಿಕ್ಲೇರ್ ಮಾಡ್ಕೋಬೋದು, ಆನ್ಲೈನ್ ಮುಖಾಂತರನೂ ಒಂದು ಅವಕಾಶ ಕಲ್ಪಿಸಿಟ್ಟಿದ್ದೀವಿ. ಹೀಗಾಗಿ ನಮ್ಮ ಒಟ್ಟು ಉದ್ದೇಶ ಏನಂತಂತಂದರೆ, ಯಾವುದೇ ಒಬ್ಬ ಪರಿಶಿಷ್ಟ ಜಾತಿಯ ಕುಟುಂಬ ಅಥವಾ ವ್ಯಕ್ತಿ ಈ ಸಮೀಕ್ಷೆಯಿಂದ ಹೊರಗೆ ಉಳಿಯಬಾರದು, ಎಲ್ಲರಲ್ಲೂ ಇದರಲ್ಲಿ ಭಾಗವಹಿಸಬೇಕು ಅಂತ ಈ ಎಲ್ಲ ಅವಕಾಶಗಳನ್ನು ಅವರಿಗೆ ನಾವು ಕಲ್ಪಿಸಿಕೊಟ್ಟಿದ್ದೀವಿ.
ಸರ್, ಎನ್ಯುಮಿರೇಟರ್ಸ್ ಅಂದರೆ ಅದನ್ನು ಯಾವ ರೀತಿ ಅವರ ಸಮೀಕ್ಷೆಗೆ ಹೋಗುವಂಥವ್ರು ಅವ್ರನ್ನ ಎಲ್ಲಿಂದ ನೀವು ತಗೊಂಡಿದ್ದೀರಿ ಸರ್?
ಮುಖ್ಯವಾಗಿ ನಮಗೆ 58,963 ಎನ್ಯುಮರೇಟರ್ಸನ್ನು ನಾವು ಈಗ ಗುರುತಿಸಿ ಪಟ್ಟಿ ಮಾಡಿದ್ದೀವಿ. ಅವರು ಯಾರು ಅಂತಂದರೆ ಮುಖ್ಯವಾಗಿ ಶಿಕ್ಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು. ಇದರ ಮೇಲೆ ಸುಮಾರು 6,000ದಷ್ಟು ನಾವು ಸೂಪರ್ವೈಸರ್ಸನ್ನು ಗುರುತಿಸಿದ್ದೀವಿ. ಅಂದರೆ ಪ್ರತಿ 10 ಎನ್ಯುಮರೇಟರ್ಸ್ಗೆ ಒಬ್ಬ ಸೂಪರ್ವೈಸರ್ ಅಂತ. ಅವರನ್ನು ಪಂಚಾಯಿತಿ ಮಟ್ಟದ ಅಧಿಕಾರಿಗಳನ್ನು ಮತ್ತು ತಾಲೂಕಾ ಪಂಚಾಯಿತಿ ಮಟ್ಟದ ಅಧಿಕಾರಿಗಳನ್ನು ನಾವು ಅದಕ್ಕೆ ಬಳಸ್ಕೊಂಡಿದ್ದೀವಿ. ಅವರಿಗೆ ಟ್ರೈನಿಂಗ್ ಕೊಡೋದಕ್ಕೆ ರಾಜ್ಯ ಮಟ್ಟದಲ್ಲಿ ಮಾಸ್ಟರ್ ಟ್ರೈನರ್ಸ್ ಅಂತ ಈಗಾಗಲೇ ನಾವು ಟ್ರೈನಿಂಗ್ ಮಾಡಿದ್ದೀವಿ. ನಿನ್ನೆ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದ ಟ್ರೈನರ್ಸ್ಗೆ ಟ್ರೈನಿಂಗ್ ನಾವು ಮುಗಿಸಿದ್ದೀವಿ. ಈಗ ಈ ಟ್ರೈನರ್ಸು ಗ್ರಾಮ ಮಟ್ಟಕ್ಕೆ ಹೋಗಿ ಅಲ್ಲಿ ಎನ್ಯುಮರೇಟರ್ಸ್ಗೆ ಮತ್ತು ಸೂಪರ್ವೈಸರ್ಗೆ ಟ್ರೈನಿಂಗ್ ಕೊಡ್ತಾರೆ. ಅದು ಈ 4ನೇ ತಾರೀಕು, ಮೇ 4ನೇ ತಾರೀಕು ಒಳಗಡೆ ಅದು ಮುಗಿದೋಗುತ್ತೆ. ಈ ರೀತಿ ಟ್ರೈನಿಂಗ್ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಇದರ ಜೊತೆಗೆ ನಾವೊಂದು ಕೈಪಿಡಿಯನ್ನು ಮಾಡಿದ್ದೀವಿ. ಆ ಕೈಪಿಡಿಯನ್ನು ನೋಡಿಕೊಂಡು ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಅವ್ರು ಪರಿಹರಿಸ್ಕೋಬೋದು. ಅಲ್ಲಿಗೂ ಕೂಡ ಅವರಿಗೆ ಪರಿಹಾರ ಆಗಲಿಲ್ಲ, ಗೊಂದಲ ಆಯಿತು ಅಂತಂದರೆ ಒಂದು ಹೆಲ್ಪ್ಲೈನ್ ಮಾಡಿದ್ದೀವಿ.
ಓಕೆ.
ಆ ಹೆಲ್ಪ್ಲೈನ್ ಮುಖಾಂತರ ಅವರು ಸಂಪರ್ಕ ಮಾಡಿ ಎನ್ಯುಮರೇಟರ್ಸು ಆ ಗೊಂದಲಗಳನ್ನು ನಿವಾರಣೆ ಮಾಡ್ಕೊಳ್ಬೋದು.
ಓಕೆ, ಈಗ ಕೈಪಿಡಿ ಅದು ಸಾರ್ವಜನಿಕವಾಗಿ ಅವೈಲೇಬಲ್ ಇರುವಂಥ ಕೈಪಿಡಿನಾ ಸರ್? ಎಲ್ಲರಿಗೂ ವಾಟ್ಸಪ್ಗಳಲ್ಲಿ, ಸಾಮಾಜಿಕ ಮಾಧ್ಯಮ.
ಹೌದು ಹೌದು ಹೌದು, ಎಲ್ಲರಿಗೂ ಅದು ಎನ್ಯುಮರೇಟರ್ಸ್ಗೆ ಮುಖ್ಯವಾಗಿ ಅವ್ರಿಗೆ ಕೊಡ್ತೀವಿ, ಸೂಪರ್ವೈಸರ್ಗೆ ಕೊಡ್ತೀವಿ.
ಓಕೆ
ನಾವು ಸಂಘ ಸಂಸ್ಥೆಗಳು ಈ ಜನರ ಮಧ್ಯೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಅನೇಕ ಜಾತಿಯ ಮುಖಂಡರು, ಸಂಘಗಳು ಈ ಪ್ರಚಾರದ ಕಾರ್ಯಕ್ರಮಗಳಲ್ಲಿ ತೊಡಗಿದ್ದಾರೆ. ಅಂಥ ಸಂಘಗಳಿಗೆ ಮತ್ತು ಮುಖಂಡರಿಗೂ ಕೂಡ ನಾವು ಈ ಕೈಪಿಯನ್ನು ನೀಡುವಂತಹ ಒಂದು ಕ್ರಮನ ನಾವು ಕೈಗೊಂಡಿದ್ದೀವಿ.
ಸರ್, ಈಗ ಈ ತಿಂಗಳು ಅಂದರೆ ಮೇ ತಿಂಗಳು 5ನೇ ತಾರೀಕಿಂದ ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದೀರಿ. ಮೇ 5ರಿಂದ ಶುರುವಾದರೆ 17ನೇ ತಾರೀಕುವರೆಗೂ ಇವರು ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡ್ತಾರೆ.
ಹೌದು,
ಅಕಸ್ಮಾತ್ ಆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಅಲ್ಲೂ ಕೂಡ ಅವರು ತಪ್ಪಿಸ್ಕೊಂಡ್ರೆ, ಯಾರು ಇಲ್ಲದೇ ಇದ್ದಿದ್ರೆ ಮೇ 17ನೇ ತಾರೀಕಿಂದ ನಂತರ ಇದರಲ್ಲಿ ಅಂದರೆ 19ರಿಂದ 21ರವರೆಗೂ
19ರಿಂದ 21 ಆ ಕೇಂದ್ರದಲ್ಲಿ ಡಿಕ್ಲೇರ್ ಮಾಡ್ಕೋ.
ಓಕೆ, ಇವರೇ ಹೋಗಿ ಕೇಂದ್ರಕ್ಕೆ ಹೋಗಿ ನಾವು ಮನೆಯಲ್ಲಿ ಇರಲಿಲ್ಲ ಸಮೀಕ್ಷೆಗೆ ಬಂದಾಗ ಇದು ನಮ್ಮದು ಜಾತಿ ಅಂತ ಹೇಳಿ ದಾಖಲೆ. ಆಮೇಲೆ ಅವರು ಮನೆಗೆ ಬಂದಾಗ ಅಕಸ್ಮಾತ್ ಮನೆಯಲ್ಲಿ ಯಾರೋ ಒಬ್ಬರು ಕುಟುಂಬದವ್ರು ಒಬ್ಬರಿದ್ದು ಬಾಕಿ ಎಲ್ಲರೂ ಎಲ್ಲೋ ಒಂದು ಕಡೆ ವಲಸೆಗೋ ಅಥವಾ ಕೂಲಿ ಕೆಲಸಕ್ಕೋ ಹೋಗಿರ್ತಾರೆ. ಆವಾಗ ಅವ್ರ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡ್ಬೇಕು ಅವರು, ಅಥವಾ ಬರೀ ಬಾಯಲ್ಲಿ ಹೇಳಿದ್ರೆ ಆಯ್ತಾ ಸರ್?
ಅಲ್ಲ, ಯಾರೇ ಆಗಲಿ ಎರಡು ನಮಗೆ ಗ್ಯಾರಂಟಿ ಬೇಕು.
ಓಕೆ,
ಒಂದು, ಯಾವ ಕುಟುಂಬ ನಾವು ಪರಿಶಿಷ್ಟ ಜಾತಿ ಅಂತ ಹೋಗಿ ಕದ ತಟ್ಟಿ ಮಾಹಿತಿ ಕೇಳ್ತೀವೋ ಅವರು ಈ ರಾಜ್ಯದಲ್ಲಿ ವಾಸಸ್ಥಳ ಹೊಂದಿರಬೇಕು.
ಹೌದು.
He must be a resident of Karnataka. ಎರಡನೇದು, ಅವರು ಪರಿಶಿಷ್ಟ ಜಾತಿಗೆ ಸೇರಿರಬೇಕು. ಆ ಮನೆಯಲ್ಲಿ ಯಾರಾದರೂ ಆಗಲಿ ಅವ್ರ ಜಾತಿ ಪ್ರಮಾಣ ಪತ್ರ ಕೊಟ್ಟು ಡಿಕ್ಲೇರ್ ಮಾಡ್ಕೋಬೋದು, ಜಾತಿ ಪ್ರಮಾಣ ಪತ್ರ ಇಲ್ಲಿಂದ ರೇಷನ್ ಕಾರ್ಡ್ ಕೊಡ್ಬೋದು, ರೇಷನ್ ಕಾರ್ಡ್ ಇಲ್ಲ ಅಂದರೆ ಆಧಾರ್ ಕಾರ್ಡ್ ಕೊಡ್ಬೋದು. ಆ ಮುಖಾಂತರ ಅವ್ರು ಡಿಕ್ಲೇರೇಷನ್.
ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಆದರೂ ಇರಬೇಕು.
ಮೂರು ಇದ್ದರೆ ಒಳ್ಳೆಯದು, ಒಂದಿದ್ರೂ ಸಾಕು.
Okay sir, okay sir. ಈಗ ಮುಖ್ಯವಾಗಿ ಕೆಲವು ಅಲೆಮಾರಿ ಸಮುದಾಯಗಳು, ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಕೆಲವು ಅಲೆಮಾರಿ ಸಮುದಾಯಗಳು, ಉದಾಹರಣೆಗೆ ಬಂಜಾರ ಸಮುದಾಯ ಈ ಹೈದರಾಬಾದ್ karnataka ಮತ್ತು ಉತ್ತರ karnataka ಭಾಗದಲ್ಲಿ ಈ ಸಮಯದಲ್ಲಿ ಏಪ್ರಿಲ್ ಎಂಡಿನಲ್ಲಿ ಎಸ್ಪೆಷಲಿ ಈ ಕಬ್ಬು ಕಡಿಯೋದಕ್ಕೆ ಊರಿಗೆ ಊರೇ ಖಾಲಿಯಾಗಿ ವಲಸೆ ಹೋಗ್ತವೆ. ಆಮೇಲೆ ಆ ಕಡೆ ಬಾಂಬೆ karnataka ದ ಭಾಗದಲ್ಲಿ ಕಟ್ಟಡ ಕಾರ್ಮಿಕರ ಕೆಲಸಕ್ಕೂ ಕೂಡ ಈ ಬೇಸಿಗೆ ಟೈಮಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ವಲಸೆ ಹೋಗ್ತಾರೆ. ಇಡೀ ಮನೆಯಲ್ಲಿ ಯಾವುದೋ ಒಂದು ಮುದುಕರು, ಒಂದು ಅಜ್ಜಿನೋ ಅಜ್ಜನೋ ಇದ್ದರೆ ಬಾಕಿ ಯಾರೂ ಕೂಡ ಅಲ್ಲಿ ಮನೆಯಲ್ಲಿ ಇರೋದಿಲ್ಲ, ವಾಸವಾಗಿರೋದಿಲ್ಲ. ಸಣ್ಣ ಮಕ್ಕಳು ಇರ್ತಾರೆ ಶಾಲೆಗೆ ಹೋಗುವಂಥವ್ರು, ಇಲ್ಲ ಅಂದರೆ ಎಲ್ಲರೂ ಕೂಡ ಹೋಗಿರ್ತಾರೆ ಅಲ್ಲಿ. ಸೊ ಆ ಸಮಯದಲ್ಲಿ ಸಮೀಕ್ಷೆಯನ್ನು ಈಗ 5ನೇ ತಾರೀಕಿಂದ ಸಮೀಕ್ಷೆ ಕೈಗೊಂಡಿದ್ದೀರಿ. ಒಂದು ವೇಳೆ ಈ ಸಮೀಕ್ಷೆಗೆ ಹೋಗುವಂಥ ಸಮಯದಲ್ಲಿ ಅವರು ಇಡೀ ಮನೆಯವ್ರ ಕುಟುಂಬರು ಇಲ್ಲದೇ ಇದ್ದಾಗ ಆ ಮನೆಯಲ್ಲಿ ಕೆಲವರು ಮುದುಕರು ಅಥವಾ ಅವ್ರಿಗೆ ಗೊತ್ತಾಗೋದಿಲ್ಲ ಸಮೀಕ್ಷೆಗೆ ಬಂದಿರೋದು ಯಾವುದಕ್ಕೆ, ಅವ್ರಿಗೆ ಏನು ಡಾಕ್ಯುಮೆಂಟ್ ಕೊಡಬೇಕು ಅಂತ, ಅಂಥದ್ದನ್ನು ಪರಿಹರಿಸೋದಕ್ಕೆ ಏನಾದರೂ ಬೇರೆ ಮಾರ್ಗೋಪಾಯಗಳಿದಾವ ಸರ್?
ಒಂದನೇದು, ನಾವು ಯಾವ ಕುಟುಂಬಕ್ಕೂ ನೀವು ಓದ್ಕೊಂಡು ನಮ್ಮ ಕೈಪಿಡಿಯನ್ನು ಅಥವಾ ನಮ್ಮ ಮೊಬೈಲ್ ಆ್ಯಪನ್ನು ನೀವು ಉತ್ತರ ಕೊಡಿ ಅಂತ ಕೇಳಲ್ಲ.
ಓಕೆ ಸರ್,
ನಮ್ಮ ಎನ್ಯುಮರೇಟರ್ಸೇ ಅವ್ರಿಗೆ ಹೋಗಿ ಎಲ್ಲವನ್ನೂ ವಿವರಿಸ್ತಾರೆ, ಅವರ ದಾಖಲೆ ಕೇಳ್ತಾರೆ, ಅವರ ಮಾಹಿತಿಯನ್ನು ಕೇಳ್ತಾರೆ.
ಹೌದು, ಓಕೆ, ಹೌದು,
ಅದನ್ನು ನಾವು ಪಡೆದು ನಾವು ರೆಕಾರ್ಡ್ ಮಾಡಿ ಮತ್ತೆ ಅವ್ರಿಗೆ ತಿಳಿಸ್ತೀವಿ, ನೀವು ಹಿಂಗೆ ಹೇಳಿದ್ದೀರಾ, ಇದು ಸರಿನಾ ಅಂತ.
ಓಕೆ,
ಅವ್ರು ಒಪ್ಪಿದ ಮೇಲೇ ಅದು ಲಾಕ್ ಆಗೋದು.
ಹೌದು,
ಹಾಗಾಗಿ ಯಾರೊಬ್ಬರಿದ್ದರೂ ಸಾಕು ಒಂದು.
ಓಕೆ,
ಎರಡನೇದು, ಯಾವ ಒಂದು ದಾಖಲೆ ಇದ್ದರೂ ಸಾಕು. ಮೂರನೇದು, ನೀವು ಹೊರಗಡೆ ಇದ್ದರೂ ಆನ್ಲೈನಲ್ಲಿ ಮಾಡ್ಕೊಳ್ಳಿ.
ಓಕೆ,
ನಿಮ್ಗೆ ಅವಕಾಶ ಇದ್ದರೆ ನೀವು ಬಂದು ಆ ಮುಂದೆ 19ರಿಂದ 21ರವರೆಗೂ ನಾವೇನು ಅವಕಾಶ ಕೊಡದೆ ಆಗಲೂ ಮಾಡ್ಕೊಳ್ಳಿ.
ಓಕೆ. ಸೊ ಆ ಥರ ಸರ್. ಈಗ ಅವರ ಒಂದು ಭೂ ಹಿಡುವಳಿ ಎಷ್ಟಿರುತ್ತೆ ಮತ್ತು ಎಷ್ಟು ಗ್ರ್ಯಾಜುಯೇಟ್ಸ್ ಇದ್ದಾರೆ ಅಥವಾ ಎಷ್ಟು ನೌಕರಿದಾರರಿದ್ದಾರೆ, ಎಷ್ಟು ಸ್ಕೂಲ್ ಡ್ರಾಪ್ಔಟ್ಸ್ ಇದ್ದಾರೆ, ಇದೆಲ್ಲವನ್ನೂ ಕೂಡ ಮಾಹಿತಿ ತಗೊಳ್ತೀವಿ ಅಂತ ಹೇಳಿದ್ರಿ. ಈಗ ಇದನ್ನು ಈಗ ಕೆಲವ್ರದ್ದು ಮನೆಗಳಲ್ಲಿ ಅವ್ರದ್ದು ಭೂಮಿ ಇದೆಯೋ ಅಥವಾ ಇಲ್ವೋ ಅನ್ನೋದಕ್ಕೆ ಅವ್ರು ಯಾವ ಥರ ದಾಖಲೆ ಪ್ರೊಡ್ಯೂಸ್ ಮಾಡಬೇಕಾ ಅಥವಾ ಯಾವ ಥರ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಮಗೇನೂ ದಾಖಲೆ ಅವ್ರು ಪ್ರೊಡ್ಯೂಸ್ ಮಾಡೋದು ಬೇಡ, ಅವರ ಮೌಖಿಕವಾಗಿ ನಮಗಿಷ್ಟು ಜಮೀನಿದೆ ಅಂತ ಹೇಳಿದರೆ ಸಾಕು.
ಓಕೆ, ಆ ಥರ. ಮತ್ತು ಸ್ಕೂಲ್ ಶೈಕ್ಷಣಿಕವಾಗಿ
ನಾವೇನು ಸರ್ವೆ ನಂಬರ್ ಕೇಳೋದಿಲ್ಲ, ಅಥವಾ ಅದು ಪೋಡಿ ನಂಬರ್ ಕೇಳೋದಿಲ್ಲ, ಅಥವಾ ಖಾತಾ ನಂಬರ್ ಕೇಳೋದಿಲ್ಲ, ಅಥವಾ ಚೆಕ್ ಬಂದಿ ಕೇಳೋದಿಲ್ಲ. ನಮಗೆ ಒಂದು 2 ಎಕರೆ ಜಮೀನಿದೆ, ಎಲ್ಲ ಸಣ್ಣ ಸಣ್ಣವರು, ಬಡವರು, ಇಲ್ಲಿ ಯಾರೂ ಶ್ರೀಮಂತರಿಲ್ಲ ಹೆಚ್ಚಾಗಿ, ಇದ್ದರೂ 1% 2% ಇರೋದು. ಹಾಗಾಗಿ ಈ ಜನ ಅವ್ರಿಗಿರ್ತಕ್ಕಂಥ ಸಣ್ಣ ಪುಟ್ಟ ಆಸ್ತಿ ವಿವರಗಳು ಅವ್ರ ಬಾಯಲ್ಲೇ ಇರುತ್ತೆ.
It is there at finger tips. ಅವ್ರು ಹೇಳ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಸರ್, ಹಿಂದೆ ಜಾತಿ ಗಣತಿ ಮಾಡದಿರುವಂಥ ಸಮಯದಲ್ಲಿ ಈವನ್ ಕಾಂತರಾಜ್ ಆಯೋಗದ ವರದಿ ಈಗಿನ್ನೂ ಚರ್ಚೆ ನಡೀತಾ ಇದೆ. ಆ ಗಣತಿ ಮಾಡಿರುವಂಥ ಸಮಯದಲ್ಲಿ ಮತ್ತು ಹಿಂದೆ ಸದಾಶಿವ ಆಯೋಗದ ಒಂದು ಸಮೀಕ್ಷೆ ನಡೆದಾಗಲೂ ಕೂಡ ಅವರು ಪಟ್ಟಣ ಪ್ರದೇಶದಲ್ಲಿ ವಾಸವಿರುವಂತಹ ಪರಿಶಿಷ್ಟ ಜಾತಿಯವರಿಗೆ ಸರಿಯಾದ ರೀತಿಯಲ್ಲಿ ಅದನ್ನು ಜನಗಣತಿ ಮಾಡಿಲ್ಲ. ಹಾಗಾಗಿ ಈಗ ನೀವು ಈ ಸಮೀಕ್ಷೆಯಲ್ಲಿ ಪಟ್ಟಣದಲ್ಲಿ, ಎಸ್ಪೆಷಲಿ ಬೆಂಗಳೂರು, ಮೈಸೂರು ಅಂತಹ ಸಿಟಿಗಳಲ್ಲಿ, ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ವಾಸವಿರುವಂತಹ ಪರಿಶಿಷ್ಟ ಜಾತಿಯವ್ರನ್ನ ಯಾವ ರೀತಿ ಗುರುತಿಸ್ತೀರಿ, ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಒಂದನೇದು, ಈಗಾಗಲೇ karnataka ದ ಪರಿಶಿಷ್ಟ ಜಾತಿಯ 18.5 ಲಕ್ಷ ಕುಟುಂಬಗಳು ಎಲ್ಲಿವೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ. ನಾವು ಇನ್ನೆಲ್ಲ ಶ್ರಮ ಪಡಬೇಕಾಗಿರೋದು ಇನ್ನೊಂದು 4-5 ಲಕ್ಷ ಕುಟುಂಬಗಳಿಗೆ. ಇದು ಒಂದು. ಎರಡನೇದು, ನೀವು ಹೇಳ್ದಂಗೆ ನಗರಗಳಲ್ಲಿ ಈ ಹಿಂದೆನೂ ಸಮಸ್ಯೆ ಇದೆ, ಈಗಲೂ ಸಮಸ್ಯೆ ಇದೆ. ಆದರೆ ಒಂದು ನಾವು ಗಮನಿಸಿದ್ದೀವಿ, ಏನು ಅಂತಂದರೆ ಬೆಂಗಳೂರಂಥ ಶಹರ್ನಲ್ಲಿ 1200ರಷ್ಟು ಸ್ಲಮ್ಸ್ ಇವೆ. ಅಲ್ಲೇ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಜನ ಇರೋದು. ಬೇರೆ ಕಡೆ ಇಲ್ಲ ಅಂತಲ್ಲ, ಭಾಳ ಕಡಿಮೆ ಪ್ರಮಾಣದಲ್ಲಿದ್ದಾರೆ. ಅವರು ಕೂಡ ನಾವು ಪ್ರತಿ ಕದನ ತಟ್ತೀವಿ, ಮಾಹಿತಿ ಕೊಟ್ಟೆ ನಾವು ತಗೊಳ್ತೀವಿ. ಅವ್ರಿಗೆ ಏನಾದರೂ ಅವ್ರಿಗೆ ಮುಜುಗರ ಆಗ್ಬೋದು, ನಾವು ಮೇಯ್ನ್ ಒಂದು ಲೇಔಟ್ಸ್ನಲ್ಲಿದ್ದೀವಿ, ನಮ್ಮ ಕ್ಯಾಸ್ಟನ್ನು ಡಿಸ್ಕ್ಲೋಸ್ ಮಾಡಿದ್ರೆ ನಮಗೆ ಸುತ್ತಮುತ್ತಲಿಂದ ಏನಾದರೂ ತೊಂದರೆ ಆಗ್ಬೋದು ಅನ್ನೋ ಭಯನೂ ಇರ್ಬೋದು. ಅಂಥವರು ಆನ್ಲೈನಲ್ಲಿ ಡಿಕ್ಲೇರ್ ಮಾಡ್ಕೊಳ್ಳೋದಕ್ಕೂ ಅವಕಾಶ ಇದೆ. ಆದ್ದರಿಂದ ಅವರ ಹಿತನೂ ಕಾಪಾಡ್ತಕ್ಕಂಥ ಕ್ರಮ ಆಯೋಗ ತಗೊಂಡಿದೆ.
Okay, thank you sir. ಈಗ ಈ ಒಂದು ಸಮೀಕ್ಷೆ ಏನು ಮೊದಲ ಹಂತ ಮತ್ತು ಎರಡನೇ ಹಂತ ಮತ್ತು ಮೂರನೇ ಹಂತದ ಸಮೀಕ್ಷೆ ಇದೆ. ಈ ಸಮೀಕ್ಷೆ ಮುಗಿದ ನಂತರ ಎಷ್ಟು ದಿನದಲ್ಲಿ ಇದೆಲ್ಲ ಕಂಪ್ಲೀಟ್ ಆಗ್ಬೋದು ಸರ್ ಪ್ರೋಸೆಸ್?
ಒಂದು, ಈಗ ಸಮೀಕ್ಷೆ ನಡೀಬೇಕು. ಸಮೀಕ್ಷೆ 23ನೇ ತಾರೀಕು ಮುಗೀತೆ.
ಓಕೆ.
ಬಹುಶಃ ಆ 3-4 ದಿವಸದಲ್ಲಿ ನಮಗೆ ಆ ವರದಿ ಬರುತ್ತೆ. ಅದನ್ನು ನಾವು ವಿಶ್ಲೇಷಣೆಗೆ ಒಳಪಡಿಸಬೇಕು. ಆ ವಿಶ್ಲೇಷಣೆ ಎಷ್ಟು ಬೇಗ ನಮಗೆ ಸಿಗುತ್ತೆ ಅಷ್ಟೇ ಬೇಗ ನಾವು ವರ್ಗೀಕರಣ ಮಾಡಿ ವರದಿಯನ್ನು ಕೊಡ್ತೀವಿ. ನಾನು ಇಷ್ಟು ದಿವಸದಲ್ಲಿ ಅಂತ ನಿಖರ ಹೇಳೋಕ್ಕಾಗಲ್ಲ, ಆದರೆ ಸಾಧ್ಯವಾದಷ್ಟು ಬೇಗ ಕೊಡ್ತೀವಿ, ವಿತೌಟ್ ಲಾಸ್ ಆಫ್ ಟೈಮ್, ಅಷ್ಟು ಹೇಳಬಲ್ಲೆ.
ಓಕೆ, ಈಗ ಒಳ ಮೀಸಲಾತಿ ವಿಚಾರವಾಗಿ ಫಸ್ಟಿಂದನೂ ಗಮನಿಸ್ತಾ ಬಂದರೆ ಕೆಲವು ಈ ಟಚಬಲ್ ಸಮುದಾಯಗಳು ಅಂತ ಏನು ಹೇಳ್ತಾರೆ, ಈ ಲಂಬಾಣಿ, ಭೋವಿ, ಕೊರಚ, ಕೊರಮ ಸಮುದಾಯಗಳು ಮುಂಚೆ ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯನ್ನು ವಿರೋಧ ಮಾಡ್ತಾ ಇದ್ದಂಥ ಸಮುದಾಯಗಳು ಈಗ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ನಂತರ ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಗೌರವ ಕೊಟ್ಟು ಯಾರೂ ಕೂಡ ಒಳ ಮೀಸಲಾತಿಯನ್ನು ಅಂದರೆ ಅದನ್ನು ವಿರೋಧಿಸದೆ ಒಳ ಮೀಸಲಾತಿಯನ್ನು ಸುಪ್ರೀಂ ಕೋರ್ಟ್ನ ಆದೇಶವನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಸುಪ್ರೀಂ ಕೋರ್ಟ್ ಹೇಳಿದ ರೀತಿಯಲ್ಲಿ ಎಂಪೆರಿಕಲ್ ಡಾಟಾ ಇಟ್ಟುಕೊಂಡು ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದೇ ಇರೋ ರೀತಿಯಲ್ಲಿ ಆ ಸಮುದಾಯಗಳ ಜನಸಂಖ್ಯೆ ಮತ್ತು ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗೆ ಆಧರಿಸಿ ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಿ ಅನ್ನೋ ಹಂತಕ್ಕೆ ಸಮುದಾಯಗಳು ಬಂದಿದೆ. ಇವಾಗ ಎಲ್ಲೂ ಕೂಡ ಒಳ ಮೀಸಲಾತಿ ಅಂದರೆ ಒಂದು ರೀತಿ ಸಾಮಾಜಿಕ ನ್ಯಾಯ. ಹಾಗಾಗಿ ನಾವು ಒಳ ಮೀಸಲಾತಿಯನ್ನು ಈಗ ವಿರೋಧ ಮಾಡುವಂಥ ಕಾಲಘಟ್ಟದಲ್ಲಿ ಇಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ಸಮುದಾಯಗಳು ಈ ಹಂತಕ್ಕೆ ಬಂದಿದೆ. ಸೊ ಈ ಥರ ಒಂದು ಕಾಂಪ್ರಮೈಸ್ ಆಗಿರುವಂಥ ಸಮುದಾಯಗಳಿಗೆ ಈ ಸಮೀಕ್ಷೆ ಆದ ನಂತರ ಎಲ್ಲ ಸಮುದಾಯಗಳು ಸಾಮಾಜಿಕ ನ್ಯಾಯ ಸಿಗ್ಬೋದು ಅಂತ ನಿರೀಕ್ಷೆ ಮಾಡ್ಬೋದಾ sir?
ಖಂಡಿತವಾಗಿ. ಇನ್ನು ನೀವು ಹೇಳಿದ್ದು 100ಕ್ಕೆ 100 ಒಂದು ಒಳ್ಳೆ ಬೆಳವಣಿಗೆ. karnataka ದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಗಳು 99% ಯಾರೂ ಒಳ ಮೀಸಲಾತಿಗೆ ಇವತ್ತು ವಿರೋಧ ಇಲ್ಲ. ದತ್ತಾಂಶದ ಆಧಾರದ ಮೇಲೆ ನೀವು ವರ್ಗೀಕರಣ ಮಾಡಿ ಅಂತ ಕೆಲವು ಸಮುದಾಯಗಳು ಇಟ್ಟಿರ್ತಕ್ಕಂಥ ಬೇಡಿಕೆ ನ್ಯಾಯಸಮ್ಮತವಾಗಿದೆ. ನಾವು ಅದನ್ನು ಗಂಭೀರವಾಗಿ ಸ್ವೀಕರಿಸಿ ವೈಜ್ಞಾನಿಕ ವರ್ಗೀಕರಣ ಆಗಬೇಕು, ಆದ್ಯತೆ ಮೇಲೆ ಮೀಸಲಾತಿ ನೀಡಬೇಕು ಅಂದರೆ ನೀವು ಹೇಳ್ದಂಗೆ ಎಂಪರಿಕಲ್ ಡೇಟಾ ಅವಶ್ಯಕತೆ ಇದೆ ಅಂತೇಳಿ ಮಧ್ಯಂತರ ವರದಿಯಲ್ಲಿ ಶಿಫಾರಸು ಮಾಡಿದೆ. ಸರ್ಕಾರ ಅದನ್ನು ಒಪ್ಪಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇನ್ನು ಎರಡನೇ ಹಂತ ಅಂದರೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಸಂಘಟನೆಗಳು ಮತ್ತು ಪ್ರಮುಖ ಮುಖಂಡರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ಜನರಿಗೆ ತಿಳುವಳಿಕೆ ಕೊಡ್ತಾ ಇದ್ದಾರೆ, ನಿಮ್ಮ ಮೂಲ ಜಾತಿಗಳನ್ನು ಬರೆಸಿ ಅಂತ ಹೇಳ್ತಾ ಇದ್ದಾರೆ, ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಸಹಕಾರ ನೀಡಿ ಅಂತ ಕೇಳ್ತಾ ಇದ್ದಾರೆ. ನಾನು ಬಹಳ ಗೌರವದಿಂದ ಆ ಎಲ್ಲ ಸಂಘಟನೆಗಳಿಗೆ, ಆ ಎಲ್ಲ ಮುಖಂಡರಿಗೆ ಆಯೋಗದ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಕೊನೆಯದಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ರಾಜ್ಯದ ಪರಿಶಿಷ್ಟ ಜಾತಿ ಎಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಗತ್ಯ ಮಾಹಿತಿಯನ್ನು ನೀಡಿ ಸಹಕಾರ ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ.
Thank you sir. Sir, ಕೊನೆಯದಾಗಿ ಈಗ ಏನು ಸಮೀಕ್ಷೆ ನಡೀತಾ ಇದೆ, ಈ ಸಮೀಕ್ಷೆ ವಿಚಾರವಾಗಿ ಸರ್ಕಾರದ ಕಡೆಯಿಂದ ಅಥವಾ ನಿಮ್ಮ ಆಯೋಗದ ಕಡೆಯಿಂದ ಈ ರಿಮೋಟ್ ಪ್ಲೇಸಲ್ಲಿ ಇರುವಂಥ ಹಳ್ಳಿಗಳು ಅವ್ರಿಗೆ ಪಾಪ ಮಾಹಿತಿನೇ ಸಿಗೋದಿಲ್ಲ, ಅಥವಾ ಕೆಲವು ಕಡೆ ನ್ಯೂಸ್ ಮೂಲಕ ಸಾಮಾಜಿಕ ಜಾಲತಾಣಗಳ ಕೊರತೆ ಇರೋ ಕಡೆ ಈ ಸಮೀಕ್ಷೆ ನಡೀತಿದೆ ಅನ್ನೋದು ತಿಳಿಯೋದಿಲ್ಲ. ಅಂಥವ್ರಿಗೆ ತಲುಪಿಸೋದಕ್ಕೆ, ಸಮೀಕ್ಷೆಗೆ ಬರ್ತಾ ಇದ್ದಾರೆ ಜನ ಅಂತ ತಲುಪಿಸೋದಕ್ಕೆ ನಿಮ್ಮ ಆಯೋಗದ ಕಡೆಯಿಂದ ಅಥವಾ ಸರ್ಕಾರದ ಕಡೆಯಿಂದ ಏನಾದರೂ ಅಡ್ವರ್ಟೈಸ್ಮೆಂಟು ಅಥವಾ ಬೇರೆ ರೀತಿ ವಾಲಂಟಿಯರ್ ಆಗಿ ತಿಳಿಸುವಂಥ ಕೆಲಸ ಏನಾದರೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ?
ಅದಕ್ಕೂ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೊಂದು 2 ದಿವಸದ 3 ದಿವಸದಲ್ಲೋ ಪತ್ರಿಕೆಗಳಲ್ಲಿ ಬರುತ್ತೆ, ರೇಡಿಯೋದಲ್ಲಿ ಬರುತ್ತೆ, ಟಿವಿದಲ್ಲಿ ಬರುತ್ತೆ ಮತ್ತು ತಾಲೂಕಾ ಜಿಲ್ಲಾ ಮಟ್ಟದಲ್ಲಿ ಮಾಧ್ಯಮಗಳ ಮುಖಾಂತರ ಅದನ್ನು ತಿಳಿಪಡಿಸ್ತಕ್ಕಂಥ ವ್ಯವಸ್ಥೆ, ಎಲ್ಲ ರೀತಿಯ ಕ್ರಮನ ನಾವು ತಗೊಂಡಿದ್ದೀವಿ.
ಬಂಧುಗಳೇ, ಇಷ್ಟು ಹೊತ್ತುವರೆಗೂ ಈ ಸಮೀಕ್ಷೆಯ ಬಗ್ಗೆ ಸವಿಸ್ತಾರವಾಗಿ nagamohandas ಸಾಹೇಬರು ಹೇಗೆ ಸಮೀಕ್ಷೆಗೆ ಬರ್ತಾರೆ, ಸಮೀಕ್ಷೆ ಯಾವ ರೀತಿಯಲ್ಲಿ ನಡೀತದೆ, ಸಮೀಕ್ಷೆ ಮಾಡುವಂತಹ ಎನ್ಯುಮರೇಟರ್ಸ್ಗಳು ಯಾರು, ಮತ್ತು ಸಮೀಕ್ಷೆಗೆ ಬಂದಾಗ ನಾವು ಜನಸಾಮಾನ್ಯರು ತೆಗೆದುಕೊಳ್ಬೇಕಾದಂಥ ಕ್ರಮಗಳೇನು, ಪ್ರೊಡ್ಯೂಸ್ ಮಾಡಬೇಕಾಗಿರುವಂಥ ದಾಖಲೆಗಳೇನು, ಇದ್ರ ಎಲ್ಲದರ ಬಗ್ಗೆ ವಿಸ್ತಾರವಾಗಿ ನಮಗೆ ಬಿಡಿಸಿ ಹೇಳಿದ್ದಾರೆ, ಎಲ್ರಿಗೂ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ಆಮೇಲೆ ಇದ್ರ ಜೊತೆಗೆ ಆಯೋಗ ಮತ್ತು ಸರ್ಕಾರ ಏನು ಅಡ್ವರ್ಟೈಸ್ ಮಾಡಲಿ ಅಥವಾ ಪತ್ರಿಕಾಗೋಷ್ಠಿ ಮಾಡಲಿ, ಅದ್ರ ಜೊತೆಗೆ ಸಾಮಾನ್ಯ ನಾಗರಿಕರಾದ ನಾವು ನಮ್ಮ ನಮ್ಮ ಸಮುದಾಯಗಳ ಜನರಿಗೆ ಅವ್ರಿಗೆ ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮಗಳನ್ನ ವಾಲಂಟಿಯರ್ ಆಗಿ ನಾವು ಕೂಡ ಮಾಡಬೇಕಾಗಿದೆ. ಅದು ನಮ್ಮ ಜವಾಬ್ದಾರಿ ಕೂಡ. 101 ಸಮುದಾಯಗಳಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನೋದು ಆಯೋಗದ್ದು ಮತ್ತು ಸರ್ಕಾರದ್ದು ಹಿತದೃಷ್ಟಿ ಇರೋ ಕಾರಣ ನಾವು ವಾಲಂಟಿಯರ್ ಆಗಿ ನಮ್ಮ ನಮ್ಮ ಸಮುದಾಯಗಳಲ್ಲಿ ಈ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ನಮ್ಮ ಮನೆ, ನಮ್ಮ ಊರುಗಳಲ್ಲಿ ಕೆಲವು ಕುಟುಂಬಗಳು ವಲಸೆ ಹೋಗಿರುವಂಥ ಸಂದರ್ಭದಲ್ಲಿ, ಆ ಕುಟುಂಬದಲ್ಲಿ ಯಾರೂ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಅಥವಾ ವಯಸ್ಸಾಗಿರೋರು ಇರುವಂಥ ಸಂದರ್ಭದಲ್ಲಿ ಎನ್ಯುಮರೇಟರ್ಸ್ಗಳು ಏನು ಮಾಹಿತಿಗಳನ್ನ ಅವ್ರಿಗೆ ಕೊಡುವಂಥ ಪ್ರಯತ್ನ ಪಡ್ತಾರೆ. ಅದ್ರ ಜೊತೆಗೆ ನಾವು ವಾಲಂಟಿಯರ್ ಆಗಿ ನಮ್ಮಲ್ಲಿ ಓದಿರುವಂಥವ್ರು, ವಿದ್ಯಾವಂತರು ನಾವು ಹೋಗಿ ಆ ಕುಟುಂಬದ ಡಾಕ್ಯುಮೆಂಟ್ಗಳನ್ನ ಪ್ರೊಡ್ಯೂಸ್ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕು. ಈ ಮೂಲಕ ನಾವು ಈ ಸಮೀಕ್ಷೆಗೆ ನಾವೆಲ್ಲ ಜೊತೆಯಾಗಬೇಕು ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಜೊತೆಗೆ ಮಾಹಿತಿಯನ್ನು ಹಂಚಿಕೊಂಡಂತಹ ವಿಚಾರಣಾ ಆಯೋಗದ ಮತ್ತು ಒಳ ಮೀಸಲಾತಿ ವಿಚಾರವಾಗಿ, ವರ್ಗೀಕರಣದ ವಿಚಾರವಾಗಿ ಸ್ಥಾಪನೆ ಮಾಡಿರುವಂಥ ಏಕಸದಸ್ಯ ಆಯೋಗದ ಅಧ್ಯಕ್ಷರು ಆಗಿರುವಂಥ nagamohandas ಸರ್ ಅವರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ ಸ್ನೇಹಿತರೆ, ನಮಸ್ಕಾರ.
ನಮಸ್ಕಾರ.